ಸ್ಟಮಕ್ ಹೀಟ್ ಆಗಿ ತುಂಬಾ ಗ್ಯಾಸ್ಟ್ರಿಕ್ ಆಗಿ, ಆ ಹೀಟು ಸ್ಟಮಕ್ ಅಲ್ಲಿ ಮಾತ್ರ ಇರಲ್ಲ. ಹೀಟದ ಗುಣ ಏನ್ ಹೇಳಿ? ಹಂಗ ಹರಡ್ಕೊಂಡ್ಬಿಡ್ತೈತೆ. ಮನೇಲಿ ಒಂದ್ ಚಿಕ್ಕ ಬಟ್ಟೆಗೆ ಬೆಂಕಿ ಹತ್ತೈತೆ ಅಂದ್ರೆ ಹಂಗ ಮನೇನೆ ಹರಡ್ಕೊಂಡ್ಬಿಡ್ತೈತೆ. ಹೊಲದಲ್ಲಿ ಎಲ್ಲಾದ್ರೂ ಸ್ವಲ್ಪ ಬೆಂಕಿ ಬಿದ್ದಿದೆ ಅಂದ್ರೆ ಹೊಲಕ್ಕೆ ಹರಡ್ಕೊಳುತ್ತೆ. ಸ್ಟಮಕ್ ಅಲ್ಲಿ ಇಟ್ಟಿರೋ ಹಂಗೇನೆ ಅದು, ಅದ್ ಹಂಗ ಹರಡ್ಕೊಳ್ತೈತೆ. ಎಲ್ಲಿಗೆ ಹರಡ್ಕೊತೈತೆ ಅಂದ್ರೆ ಸ್ಪೈನಲ್ ಕಾರ್ಡಿಗೆ ಹರಡ್ಕೊಡ್ ಹರಡುತ್ತೆ. ಎಸ್ಪೆಷಲಿ ಸ್ಟಮಕ್ ಕೋಲ್ಡ್ ಕೆಳಮುಖವಾಗಿ. ಎಲ್ಲ ಸ್ಟಮಕ್ ಹೀಟ್ ಆಗುತ್ತೋ ಅವರಿಗೆ ಮೇಲಕ್ಕೆ ಹೋಗುತ್ತೆ. ಮೇಲಕ್ಕೆ ಹೋಗ್ಬಿಟ್ಟು ಅವ್ರಿಗೆ ಪೇನ್ ಎಲ್ಲಿ ಬರುತ್ತೆ ಅಂದ್ರೆ ಎಕ್ಸಾಕ್ಟ್ ಆಗಿ ಇಲ್ಲಿ ಬರುತ್ತೆ, ಈ ಈ ನೆಕ್ ಕೆಳಗಡೆ ಬರುತ್ತೆ, ನೆಕ್ಕು ಮತ್ತೆ ನೆಕ್ ಕೆಳಗಡೆ. ಹಿಂಗ್ ತಿರ್ಸಕ್ಕಾಗಲ್ಲ, ಹಿಂಗ್ ತಿರ್ಸಕ್ಕಾಗಲ್ಲ, ಒಂಥರ ಕತ್ತಿಂಗ್ ಮುರಿತಿರ್ತಾರೆ ಯಾವಾಗ್ಲೂ. ಅವ್ರು ನೋಡ್ಬೇಕು ಹಿಂಗಂತಾರ, ಅಬ್ಬಾ ಆ ಹಿಂಗ್ ಒತ್ಕೋತಿರ್ತಾರೆ. ಹಿಂಗ್ ಅಂತಿದ್ದಾರೆ ಅಂದ್ರೆ ಅವ್ರಿಗೆ ಇಲ್ಲಿ ಹೀಟ್ ಆಗೈತೆ. ಎಲ್ಲಿಂದ ಬಂದಿದೆ? ಸ್ಟಮಕ್ ಇಂದ ಬಂದಿದೆ. ಸಿಂಪಲ್ ನೋಡಿ, ಇದು ಸ್ಟಮಕ್ ರಿಫ್ಲೆಕ್ಸ್. ಈ ಸ್ಟಮಕ್ ರಿಫ್ಲೆಕ್ಸ್ಗೆ ಈ ಗ್ರೀನ್ ಕಲರ್ ಹಾಕಿದ್ರೆ ವಿತಿನ್ ತ್ರೀ ಡೇಸ್ ಅಲ್ಲಿ ನಿಮ್ಗೆ ನೆಕ್ ಪೇನು ಇರಲ್ಲ, ಗ್ಯಾಸ್ಟ್ರಿಕ್ ಇರಲ್ಲ. ಜಸ್ಟ್ ಮೂರೇ ದಿವಸ. ನೀವು ಹಿಂಗ್ ಹಿಂಗ್ ಅಂದಾಗ ಕಟ್ ಕಟ್ ಅಂತಿದೆ ಅಂದ್ರೆ ಸೌಂಡ್ ಬರ್ತೈತೆ ಅಂದ್ರೆ ಹೀಟ್ ಅದು. ಸೌಂಡ್ ಬಂದಿಲ್ಲ ಅಂದ್ರೆ ಕೋಲ್ಡ್. ನೆನ್ಪಿಟ್ಕೊಳ್ಳಿ. Got it? So ಸ್ಟಮಕ್ನ cool ಮಾಡಿದ್ರೆ ಆ ಹೀಟ್ ಮೇಲಕ್ಕೆ ಹೋಗೋದು ಕಡಿಮೆ ಆಗ್ಬಿಟ್ಟು ನೆಕ್ ಫ್ರೀ ಆಗುತ್ತೆ. ಬೇಕಾದ್ರೆ ನೀವು ನೆಕ್ ರಿಫ್ಲೆಕ್ಸ್ಗೂ, ಇದು ನೆಕ್ ರಿಫ್ಲೆಕ್ಸ್, ಇಲ್ಲಿನೂ ಗ್ರೀನ್ ಆಗ್ಬೋದು, ಇದೇ ಗ್ರೀನ್ ಇಲ್ಲೂ ಆಗ್ಬೋದು. ನಾನು ಆಕ್ಚುಲಿ ಮೂರ್ ದಿನ ಅಂತಂತಂದೆ, ನಿಮಗೆ ರಿಲೀಫ್ ಮೂರ್ ನಿಮಿಷದಲ್ಲೇ ಸಿಗುತ್ತೆ. ಇಲ್ಲಿ ಇವಾಗ ಯಾರಿಗಾದ್ರೂ ನೆಕ್ ಪೇನ್ ಇದ್ರೆ ಪ್ಲಸ್ ಗ್ಯಾಸ್ಟ್ರಿಕ್ ಇದ್ರೆ ನೀವು ಎರಡು ಗ್ರೀನ್ ಡಾಟ್, ಇಲ್ಲಿ ಗ್ರೀನು ಇಲ್ಲಿ ಗ್ರೀನ್ ಹಾಕಿ ವಿತಿನ್ ಟೆನ್ ಮಿನಿಟ್ಸ್ ಅಲ್ಲಿ ನಿಮ್ಗೆ ರಿಲೀಫ್ ಸಿಗುತ್ತೆ. ಇವಾಗ ಎಂಟು ನಲವತ್ತೆಂಟು ಆಗಿದೆ, ಹಾಕಿ ಒಂಬತ್ತು ಗಂಟೆಗೆ ರಿಸಲ್ಟ್ ಹೇಳಿ.